ಎರಡು ಭೀಕರ ಆಕೃತಿಗಳು ಅವನಿಗೆ ಗೋಚರ ಆಗ್ತವೆ. ಕರಾಳವಾದ ಎರಡು ಆಕೃತಿಗಳು, ಒಂದು ಚಂಡ, ಇನ್ನೊಂದು ಪ್ರಚಂಡ ಅಂತ. ಚಂಡ ಅಂದ್ರೆ ಅತ್ಯಂತ ಕೋಪಿಷ್ಠ ಅಂತ, ಪ್ರಚಂಡ ಅಂದ್ರೆ ಇನ್ನಷ್ಟು ಕೋಪಿಷ್ಠ ಅಂತ. ಎರಡು ಆಕೃತಿಗಳು, ಭಯಜನಕವಾದ ರೂಪ ಅಂತ, ನೋಡಿದರೆ ಎದೆ ನಡುಗಬೇಕು ಅಂತ ಘೋರವಾಗಿರ್ತಕ್ಕಂಥ ರೂಪ. ಬಣ್ಣ ಕಾಗೆ ಎದ್ದೆ, ಕಡುಗೊಪ್ಪ ಬಣ್ಣ, ಕೈಯಲ್ಲಿ ಪಾಶ ಮತ್ತು ದಂಡ. ಯಾರವರು? ಅವರು ಯಮಕಿಂಕರರು, ಯಮದೂತರು ಅಂತ. ಅದೇ ಪುಣ್ಯಾತ್ಮನಿಗೆ ಶಿವಭಕ್ತನಾದ ಶಿವದೂತರ ದರ್ಶನ ಆಗ್ತದೆ, ವಿಷ್ಣು ಭಕ್ತನಾದ ವಿಷ್ಣುದೂತರ ದರ್ಶನ ಆಗ್ತದೆ, ಅಥವಾ ಬೇರೆ ಪುಣ್ಯಕರ್ಮ ಅಂತಂದ್ರೆ ದೇವದೂತರು ಬರ್ತಾರೆ ಕರ್ಕೊಂಡು ಹೋಗೋದಕ್ಕೆ. ಇಲ್ಲಿ ಹಾಗಲ್ಲ, ಇಲ್ಲಿ ಎಲ್ಲಿಗೆ ಹೋಗ್ತಾನೋ ಅಲ್ಲಿ ದೂತರು ಬರ್ತಕ್ಕಂಥದ್ದು, ಯಮದೂತರು ಬರ್ತಕ್ಕಂಥದ್ದು, ಯಮಕಿಂಕರು ಬರ್ತಕ್ಕಂಥದ್ದು. ಆ ರೂಪ ಎಷ್ಟು ಘೋರ ಎನ್ನುವುದಕ್ಕೆ ಒಂದು ಪಂಕ್ತಿ. ಅವರಿಬ್ಬರನ್ನ ನೋಡಿ ಬೆದರಿ ಬೆಚ್ಚಿ ಮಲಮೂತ್ರಗಳನ್ನು ವಿಸರ್ಜನೆ ಮಾಡ್ಕೋತಾನೆ. ಎಷ್ಟೋ ಜನ ಸಾಯೋರಲ್ಲಿ ಈ ಅನುಭವಗಳನ್ನ ನಾವು ಕೇಳ್ತೇವೆ. ಸಾಯೋಕ್ಕಿಂತ ಚೂರು ಮೊದಲು ಆ ಸಾಯೋ ಹೊತ್ತಿನಲ್ಲಿ ಯಾರೋ ಇಬ್ಬರು ಕಪ್ಪು ವ್ಯಕ್ತಿಗಳು ಟಣಪುರು ಬಂದು ಬರೋದನ್ನೆಲ್ಲ ಅಂಥದ್ನೆಲ್ಲ ಅನುಭವದಲ್ಲಿ ಹೇಳೋದನ್ನು ಕೇಳ್ತೇನೆ ನಾವು ಅದನ್ನಂತ. ಇವೆಲ್ಲ ಅನುಭವದಲ್ಲಿ ಇರ್ತಕ್ಕಂಥದ್ದು ಅಂತ. ಅಥವಾ ಮಲಮೂತ್ರ ವಿಸರ್ಜನೆ ಮಾಡ್ಕೊಳ್ಳೋದನ್ನು ಕೂಡ ಕೇಳ್ತೇವೆ ಅಂತ. ಅದು ಭಯಕ್ಕೆ ಅಂತ, ಬೇರೆ ಏನಲ್ಲ ಅಂತ, ಹೆದರಿ ನಡುಗಿ ಅಂತ. ಇನ್ನೂ ಶುರುವೇ ಆಗಿಲ್ಲ, ಇದು ದರ್ಶನ, ಪ್ರಥಮ ದರ್ಶನ ಅಷ್ಟೇ, ಇದೇ ಇಷ್ಟು ಭೀಕರ. ಆ ಯಮದೂತರು ಕೊರಳಿಗೆ ಕಾಲಪಾಶವನ್ನು ಹಾಕ್ತಾರೆ. ಕೊರಳಿಗೆ ಅಂದ್ರೆ ಏನು? ಈಗ ಮನುಷ್ಯನ ಶರೀರದ ಮಧ್ಯದಲ್ಲಿ, ಅಂದ್ರೆ ಹೃದಯ ಮಧ್ಯದಲ್ಲಿ ನಾನು ಇದ್ದಾನೆ ಅಲ್ಲಿ ಅಂತ. ಆ ನಾನುವಿನ ಜಾಗ ಯಾವುದು ಅಂದ್ರೆ ಹೃದಯ, ಹಾರ್ಟ್ ಅಲ್ಲ, ಹಾರ್ಟ್ ಈ ಕಡೆಗಿದೆ, ಅದಲ್ಲ, ಹೃನ್ಮಧ್ಯ ಅದು. ಹಾಗಾಗಿ ಅಲ್ಲಿ ಅವರವರ ಕೈಯ ಒಂದು ಇಷ್ಟು ಅಂಗುಷ್ಠ ಮಾತ್ರ ಅಂತ, ಅಂಗುಷ್ಟದಷ್ಟು ಆಕೃತಿ ಅವನವನ ನಾನು ಅಂತದು, ಅವನವನ ಜೀವ ಇದೆಯಲ್ಲ ಅದಿಷ್ಟೇ ಇರೋದದು. ಅವನವನ ಬಲಗೈಯ ಹೆಬ್ಬೆರಳಿನಷ್ಟು ಆಕೃತಿ ಅದು ಅಂತ, ಹೆಬ್ಬೆರಳಿನಷ್ಟು ಗಾತ್ರ ಅದು ಅಂತ. ಆ ಕೊರಳಿಗೆ ಅವರು ಹಾಕುವಂಥದ್ದು ಬಳ್ಳಿಯನ್ನು, ಈ ಕೊರಳಿಗಲ್ಲ. ಅಂಗುಷ್ಠ ಮಾತ್ರ ಪುರುಷ ಜೀವ ಯಾರಿದಾನೋ ಅವನ ಕೊರಳಿಗೆ ಬಳ್ಳಿ ಹಾಕಿ ಸೆಳೆಯುವಾಗ ಹಾಹಾಕಾರ ಇವನು ಮಾಡ್ತಾನೆ ಒಳಗೊಳಗೆ. ಯಮದೂತರು ಎಳೆದೊಯ್ತಾ ಇದ್ರೆ ಅವನು ತನ್ನ ಮನೆ ನೋಡ್ತಾ ಇರ್ತಾನಂತೆ. ಆಗ ತನ್ನ ಇಷ್ಟ ಮಿತ್ರರು, ಬಂಧು ಬಾಂಧವರು, ಪಶ್ಯನ್ ಸ್ವಕಂ ಗೃಹಂ, ಅಷ್ಟರಲ್ಲಿ ನೀವು ಅರ್ಥ ಮಾಡ್ಕೋಬೇಕು ಅಂತ. ಅವನಿಗೆ ಶರೀರದ ನೋವುಗಳು, ಬಾಹ್ಯವಾಗಿರ್ತಕ್ಕಂಥ ವೇದನೆ ವಿಷಯ ಬೇರೆ, ಆದರೆ ಅವನ ಅಂಟು ಇದೆಯಲ್ಲ, ತನ್ನ ಮನೆ, ತನ್ನ ಮಕ್ಕಳು, ತನ್ನ ಬಂಧು ಬಾಂಧವರು, ತನ್ನ ಸ್ನೇಹಿತರು, ಆ ಅಂಟಿದೆಯಲ್ಲ, ಆ ಅಂಟಿನ ಪರಿಣಾಮ ಏನು ಅಂದ್ರೆ ಬಿಡಿಸುವಾಗ ಒಂದು ಹೇಳಲಾರದ ವೇದನೆ ಆಗುವಂಥದ್ದು ಅಂತ. ಆ ದೇಹಕ್ಕೆ ಯಾತನಾ ದೇಹ ಅಂತ ಹೆಸರು. ಎಷ್ಟು ಯಾತನ ಕೂಡ ತಡ್ಕೊಳ್ಳುತ್ತೆ ಆ ದೇಹ ಅಂತ, ಸತ್ತೋಗಲ್ಲ ಅವನು ಅಂತ. ಎಷ್ಟು ವೇಗವಾಗಿ ಹೋಗ್ತಾ ಇದ್ರು ಕೂಡ ಹೋಗು ಬೇಗ ಅಂತ ದಬ್ಬುತ್ತಿರ್ತಾರೆ. ದುಷ್ಟ, ಯಮಾಲಯಕ್ಕೆ ಹೋಗ್ಬೇಕು ನೀನೀಗ, ಕುಂಭಿಪಾಕಕ್ಕೆ ಹೋಗ್ಬೇಕು ನೀನು, ರೌರವಕ್ಕೆ ಹೋಗ್ಬೇಕು, ಮಹಾರೌರವಕ್ಕೆ ಹೋಗ್ಬೇಕು ಅಂತ ಎದೆ ಒಡೆದು ಹೋಗ್ತದೆ ಅಂತಂದ್ರೆ ಆ ಭಯಕ್ಕೆ ಹೃದಯವೇ ಒಡೆದು ಹೋದಂತೆ ಅಂತ ಒಂದು ಕಡೆಯಿಂದ. ಅವನಿಗೆ ಎರಡು ಒಟ್ಟೊಟ್ಟಿಗೆ ಕೇಳ್ತಾ ಇರ್ತದಂತೆ. ಒಂದು ಕಡೆಯಿಂದ ಬಂಧುಗಳ ರೋದನ, ಅದನ್ನು ನೋಡ್ತಾ ಇರ್ತಾನೆ ಅವನು, ಆ ಅಳುವನ್ನು ಕೂಡ ಕೇಳ್ತಾ ಇರ್ತಾನೆ ಅವನು. ಇನ್ನೊಂದು ಕಡೆಯಿಂದ ಇವರ ಬೆದರಿಕೆ, ಬೈಗುಳ, ಪೆಟ್ಟು ಜೊತೆಯಲ್ಲಿ ಅಂತ. ಪೆಟ್ಟಿಲ್ಲದೆ ಹೆಜ್ಜೆ ಇಲ್ಲ ಅಂತ, ಹೆಜ್ಜೆ ಇಟ್ಟರು ಪೆಟ್ಟಿದೆ, ಹಿಡಿದಿದ್ರು ಕೂಡ ಪೆಟ್ಟಿದೆ ಅಂತ. ಹಾಗಾಗಿ ಉಚ್ಚೈರ್ ಹಾಹೇತಿ ವಿಲಪಂ ಸ್ಥಾಢ್ಯತೆ ಯಮಕಿಂಕರೈ, ಯಮಕಿಂಕರರು ಬಡಿಯುವಾಗ ದೊಡ್ಡದಾಗಿ ಹಾ ಹಾ ಅಂತ ಹಾಹಾಕಾರ ಮಾಡ್ತಾನೆ, ಯಾರಿಗೂ ಕೇಳಿಸೋದಿಲ್ಲ. ಅವನ ಮಕ್ಕಳು, ಮೊಮ್ಮಕ್ಕಳು, ಸುತ್ತಮುತ್ತ ಯಾರಿರ್ತಾರೆ ಯಾರೊಬ್ಬರಿಗೂ ಕೇಳಿಸೋದಿಲ್ಲ. ಕೇಳಿಸೋದು ಯಮಕಿಂಕರರಿಗೆ, ಅವರಿಗೆ ಯಾವ ಕನಿಕರವೂ ಇಲ್ಲ, ಯಾವ ಪಶ್ಚಾತ್ತಾಪವೂ ಇಲ್ಲ. ಪಾಪ ಯಾಕೆ ಮಾಡಬಾರ್ದು ಅಂದ್ರೆ ಇದೇ ಕಾರಣಕ್ಕೆ ಅಂತ. ಹಾಗಾಗಿ ನಡುಗುತ್ತಾ ಎದೆ ಒಡೆದುಕೊಂಡು ತಾನು ಮಾಡಿದ ಪಾಪವನ್ನೆಲ್ಲ ನೆನಪು ಮಾಡ್ಕೊಳ್ತಾ ಹೋಗ್ತಾನಂತೆ. ತಾನು ಏನೇನು ಆ ಸಮಯದಲ್ಲಿ ಮಾತ್ರ ಇಡೀ ನೆನಪಾಗತ್ತಂತ ಅವನಿಗೆ, ಅವನು ಮಾಡಿದ ಎಲ್ಲ ಕೆಟ್ಟ ಕೆಲಸಗಳು, ಜೀವಮಾನ ಇಡೀ ಮಾಡಿರ್ತಕ್ಕಂಥ ಎಲ್ಲ ಪಾತಕಗಳು ಒಂದಾಗಿ ಒಂದೊಂದಾಗಿ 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 ಆ ಸಮಯದಲ್ಲಿ ನೆನಪಾಗ್ತವೆ ಅಂತ. ಇಂಥ ಸ್ಥಿತಿ ಬರಬಾರ್ದು. ಹಾಗಾಗಿ ಇದನ್ನ ಹೇಳೋದು, ಯಾಕೆ ಇದನ್ನ ಹೇಳಬೇಕು ಅಂದ್ರೆ ನಾವು ಈ ಸ್ಥಿತಿಗೆ ಯಾವ ಕಾರಣಕ್ಕೂ ಹೋಗ್ಬಾರ್ದು ಅಂತ, ಅಂತ ಕೆಲಸ ಮಾಡಬಾರ್ದು ನಾವು ಅಂತ. ಆ ದಾರಿ ಆದ್ರೂ ಹೇಗಿದೆ, ಆ ದಾರಿಯಲ್ಲಿ ಹಸಿವು, ಬಾಯಾರಿಕೆ, ಬಿಸಿಲು, ಕಾಡ್ಗಿಚ್ಚು, ಗಾಳಿ, ಕಾದ ಮರಳು, ದಾರಿಯಲ್ಲಿ ತಿಂದು ಹಾಕುವ ನಾಯಿಗಳು, ನಾಯಿಗಳು ಅಂತ ಒಂದು ಉದಾಹರಣೆ ಅಷ್ಟೇ, ಇನ್ನೂ ಬೇರೆ ಬೇರೆ ಇದೆ. ಪತಿ ಶ್ವಭಿರ್ ಭಕ್ಷ್ಯಮಾಣ, ಹೋಗ್ತಾ ಇದ್ದಾಗ ಅವು ಕಾಲನ್ನು ತಿಂತವೆ, ಕೈಯನ್ನು ತಿಂತವೆ, ಇಂಥದ್ದೆಲ್ಲ ಅಂತ. ಇದೆಷ್ಟರ ಜೊತೆಯಲ್ಲಿ ಅವನು ಮುಂದಕ್ಕೆ ಹೋಗಲೇಬೇಕು, ಹೆಜ್ಜೆ ಹಾಕುವ ಶಕ್ತಿ ಇಲ್ಲದೇ ಇದ್ರೂ ಕೂಡ ಹೆಜ್ಜೆ ಹಾಕಲೇಬೇಕು, ಯಾಕೆಂದ್ರೆ ಬೆನ್ನಿಗೆ ಪೆಟ್ಟು. ಇದು ಯಮಮಾರ್ಗ. ಅಲ್ಲಲ್ಲಿ ಬೀಳ್ತಾ ಏಳ್ತಾ ಬೀಳ್ತಾ ಪ್ರಜ್ಞೆ ತಪ್ಪಿ ಮತ್ತೆ ಪ್ರಜ್ಞೆ ಬಂದು ಹೀಗೆ ಆ ಪ್ರಯಾಣ ಆಗುವಂಥದ್ದು ಬಹಳ ಘೋರವಾಗಿರ್ತಕ್ಕಂಥ ಮಾರ್ಗ, ಪಾಪಿಗಳ ಮಾರ್ಗ ಎನ್ನುವಂಥದ್ದು ಅಂತ. ಒಂದು ವಿಚಿತ್ರ ಅಂದ್ರೆ ಈ ಮಾರ್ಗ, ಈ ಪ್ರಯಾಣ ದೊಡ್ಡ ಪ್ರಯಾಣ ಇದೆ, ಆದ್ರೆ ಒಂದು ಬಾರಿ ಯಮಕಿಂಕರರು ಕೇವಲ 2 ರಿಂದ 3 ಗಳಿಗೆಗಳ ಒಳಗೆ ವಾಯುವೇಗದಲ್ಲಿ ಕರ್ಕೊಂಡೋಗಿ ಇಡೀ ಯಮಲೋಕವನ್ನು ತೋರಿಸಿ, ಯಮನನ್ನು ತೋರಿಸಿ ತಂದು ಬಿಡ್ತಾರಂತೆ ಪುನಃ ಅಲ್ಲಿ.
2ರಿಂದ 3 ಮುಹೂರ್ತ ಅಂದ್ರೆ ಕೇವಲ ಒಂದು ಮುಕ್ಕಾಲು ಗಂಟೆಯಿಂದ 1.25 ಗಂಟೆಯ ಮಧ್ಯದಲ್ಲಿ, ಕೇವಲ ಒಂದು ಮುಕ್ಕಾಲು ಗಂಟೆಯಿಂದ 1.25 ಗಂಟೆಯ ಮಧ್ಯದಲ್ಲಿ, ಇಷ್ಟೇ ಅವಧಿಯಲ್ಲಿ ಗಗನ ಮಾರ್ಗದಲ್ಲಿ ಬಹಳ ಬೇಗ ಒಂದ್ಸಾರಿ ನರಕದ ರುಚಿ ತೋರಿಸಿ, ಹೇಗಿದೆ ಅಂತೆಲ್ಲ ತೋರಿಸಿ ತಂದು ಅವನ ಮನೆಯ ಬಳಿಯಲ್ಲಿ, ಅವನ ಸತ್ತ ಸ್ಥಳದಲ್ಲಿ ತಂದವನನ್ನ ಪುನಃ ಬಿಡ್ತಾರೆ ಅಂತ. ಅವನಿಗೆ ಮುಂದೇನಾಗ್ತದೆ ಅನ್ನುವ ಸ್ಪಷ್ಟ ಚಿತ್ರ ಸಿಕ್ಬಿಟ್ಟಿರ್ತದೆ ಅಂತ. ಸಿಕ್ಕಿ ಪುನಃ ಮನೆಗೆ ಬರ್ತಾನಂತೆ, ಬರೇ 1 ಗಂಟೆಯಲ್ಲಿ ಅಂತ. ಬಂದಾಗ ತುಂಬಾ ದುಃಖ, ತುಂಬಾ ನೋವು, ಹಸಿವು, ಬಾಯಾರಿಕೆ, ದೇಹದ ಆಸೆ, ಮನೆ ಆಸೆ, ತಾನು ಕಟ್ಟಿದ ಮನೆ, ತನಗೆ ತನ್ನ ಮಕ್ಕಳು, ತಾನು ಸಾಕಿದ ಬೆಳೆಸಿದ ಮಕ್ಕಳು ತನ್ನವರು, ಏನೇನೋ ಮಾಡಿರ್ತಾನೆ. ಹೊಸ ಕಾರು ತಗೊಂಡಿರ್ತಾನೆ, ಅದಲ್ಲಿ ಬಿದ್ದಿದೆ ಕಾರು, ಇವನಿಗೇನು ಉಪಯೋಗ ಬರೋಲ್ಲ. ತನ್ನದು ತನ್ನದು ಅಂತ ಯಾವುದೆಲ್ಲ ಅನ್ಕೊಂಡಿರ್ತಾನೋ ಅದೆಲ್ಲವೂ ಕಣ್ಮುಂದೆ ಇದೆ, ಆದ್ರೆ ಯಾವುದನ್ನು ಕೂಡ ಮುಟ್ಟುವ ಹಾಗಿಲ್ಲ, ಯಾವುದೂ ಒಂದಲ್ಲ, ಅದು ಇವನಿಗೆ ಪಾಶ ಹೋಗಿಲ್ಲ. ಆಹಾರ ಏನು ಅಂದ್ರೆ ಯಾವ ಬೇರೆ ಆಹಾರವೂ ಕೂಡ ಲಭ್ಯ ಇಲ್ಲ. ಆ ದಾರಿ ಆಹಾರ ಇರುವ ದಾರಿಯಲ್ಲ. ಮತ್ತೇನ್ ತಿಂತಾನೆ ಅಂದ್ರೆ ಮಕ್ಕಳು ಕೊಟ್ಟ ಪಿಂಡವನ್ನು ಮಾತ್ರ ತಿನ್ನಬಹುದು.